ಗೊಂದಲದ ಗೂಡಾಯ್ತು ಹದಿನಾರನೇ ಪಾಯಿಂಟ್. dharmasthala ಕೇಸ್ನಲ್ಲಿ ಎಸ್ಐಟಿ ತನಿಖೆ ನಡೀತಾ ಇದೆ. ದೂರುದಾರ ಗುರುತು ಮಾಡಿದಂತ ಜಾಗದಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಈ ಹದಿನಾರನೇ ಪಾಯಿಂಟ್ ಗೊಂದಲದ ಗೂಡಾಗಿದೆ. ಹದಿನಾರನೇ ಜಾಗಕ್ಕೆ ಮಣ್ಣು ಸುರಿದಿರೋ ಆರೋಪ ಇದೆ. ಅಲ್ಲಿ ಮಣ್ಣು ಸುರಿದಿದ್ದಾರೆ ಅಂತ ಸುಜಾತ ಭಟ್ ಪರ ವಕೀಲರು ಗಂಭೀರವಾದ ಆರೋಪ ಮಾಡಿದ್ದಾರೆ. ಬೆಳ್ತಂಗಡಿ ತಹಸೀಲ್ದಾರ್ಗೆ ಎಸ್ಐಟಿ ತಪರಾಕಿ ಕೊಟ್ಟಿದೆ. ಕಂದಾಯ ಭೂಮಿಲಿ ಯಾಕೆ ಮಣ್ಣು ಸುರಿಸಿದ್ರಿ, ವರದಿ ನೀಡಿ ಅಂತ ಬೆಳ್ತಂಗಡಿ ತಹಸೀಲ್ದಾರ್ಗೆ ಎಸ್ಐಟಿ ಸೂಚನೆ ಕೊಟ್ಟಿದೆ. ನನಗೆ ಈ ವಿಚಾರ ಗೊತ್ತೇ ಇರಲಿಲ್ಲ ಅಂತ ತಹಸೀಲ್ದಾರ್ ಹೇಳಿದ್ದಾರೆ. ಏಪ್ರಿಲ್ನಲ್ಲಿ ಮಣ್ಣು ಸುರಿದಿದ್ದು ಅಂತ ತಹಸೀಲ್ದಾರ್ ಹೇಳಿದ್ದಾರೆ. ಹದಿನಾರನೇ ಪಾಯಿಂಟ್ ಇದೆಯಲ್ಲ, ಇದು ಈಗ ಗೊಂದಲದ ಗೂಡಾಗಿರೋದು. dharmasthala ಕೇಸ್ನಲ್ಲಿ ಎಸ್ಐಟಿ ತನಿಖೆ ನಡೀತಾ ಇದೆ ಬಹಳ ಜೋರಾಗಿ. ದೂರುದಾರ ಗುರುತು ಮಾಡಿದಂತ ಈ ಹದಿನಾರನೇ ಸ್ಪಾಟ್ ಅಲ್ಲಿ ಮಣ್ಣು ಸುರಿದಿರುವಂತಹ ಆರೋಪ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಈ ಹದಿನಾರನೇ ಸ್ಪಾಟ್ ಬಹಳ ದೊಡ್ಡ ಗೊಂದಲಕ್ಕೆ ಕಾರಣ ಆಗ್ತಾ ಇರೋದು ಅಲ್ಲಿ ಮಣ್ಣು ಸುರಿಸಿದರ ಬಗ್ಗೆ. ಯಾಕಂದ್ರೆ ಅಲ್ಲಿ ಆ ಜಾಗದಲ್ಲಿ ಅದು ಕಂದಾಯ ಭೂಮಿ, ಅಲ್ಲಿ ಯಾಕೆ ಮಣ್ಣು ಸುರಿದಿದ್ದು ಅಂತ ಎಸ್ I T ಕೂಡ ಪ್ರಶ್ನೆ ಮಾಡಿದೆ ಬೆಳ್ತಂಗಡಿ ತಹಸೀಲ್ದಾರ್ಗೆ. ಹಾಗಾದ್ರೆ ಅಲ್ಲಿ ಯಾಕೆ ಮಣ್ಣು ಸುರಿದಿದ್ದು, ಯಾವ ಕಾರಣಕ್ಕೆ ಅಂತ ಇನ್ಫಾರ್ಮೇಶನ್ ಸಿಗ್ತಿದೆ?
ಶ್ವೇತಾ, ಆ ಒಂದು ಜಾಗ ಕಂದಾಯ ಭೂಮಿ ಅನ್ನುವಂಥದ್ದೇ ಮೊನ್ನೆ ನಮಗೂ ಕೂಡ ಆ ಜಾಗಕ್ಕೆ ಹೋದಾಗ ಅಚ್ಚರಿ ಆಯಿತು. ಯಾಕಂದ್ರೆ ಆ ಧರ್ಮಸ್ಥಳ ದೇವಸ್ಥಾನದ ಮುಖ್ಯ ದ್ವಾರವನ್ನು ದಾಟಿ ನಾವು ನಮ್ಮ ಬಲಭಾಗಕ್ಕೆ, ನೀವು ಕೂಡ ಹೋಗಿರ್ಬೋದು, ಬಲಭಾಗಕ್ಕೆ ಹೋದಾಗ ಅಲ್ಲಿ ಒಂದು ಆ ಬಾಹುಬಲಿ ಬೆಟ್ಟ ಸಿಗುತ್ತೆ. ಆ ಬಾಹುಬಲಿ ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿ ಆ ರತ್ನಗಿರಿ ಎನ್ನುವಂಥ ಜಾಗ ಇರುವಂಥದ್ದು. ಸಹಜವಾಗಿ ಎಲ್ಲರೂ ಅನ್ಕೊಂಡಿದ್ರು ಇದು ಖಾಸಗಿ ಲ್ಯಾಂಡ್ ಆಗಿರಬಹುದು, ಖಾಸಗಿಯವರ ಆ ಜಾಗದ ಒಳಭಾಗದಿಂದ ಮತ್ತು ದೇವಸ್ಥಾನದ ಟ್ರಸ್ಟ್ಗೆ ಸಂಬಂಧಪಟ್ಟ ಜಾಗದ ಒಳಭಾಗದಿಂದಲೇ ಹೋಗೋ ಕಾರಣ ಅದು ಖಾಸಗಿ ಆಗಿರಬಹುದು ಅನ್ನುವಂಥದ್ದು. ಆದರೆ ಈಗ ಸಿಕ್ಕಿರುವಂಥ ಮಾಹಿತಿ ಅದೊಂದು ಕಂದಾಯ ಭೂಮಿ ಅನ್ನುವಂಥದ್ದು. ಹೀಗಾಗಿಯೇ ಮೊನ್ನೆ ಆ ಕಾರ್ಯಾಚರಣೆ ಆಗ್ತಾ ಇದ್ದಂಥ ಹೊತ್ತಲ್ಲಿ ಎರಡೆರಡೂವರೆ ಗಂಟೆ ಬಳಿಕವೇ ಡಾಕ್ಟರ್ ಅಂದ್ರೆ ಅಡ್ವೊಕೇಟ್ ಮಂಜುನಾಥ್ ಅವರು ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡ್ತಾರೆ. ಆ ಜಾಗಕ್ಕೆ ಮಣ್ಣು ಹಾಕಿ ಅದರ ಸಾಕ್ಷ್ಯವನ್ನ ನಾಶ ಮಾಡುವಂತ ಕೆಲಸಗಳಾಗಿದೆ ಅನ್ನುವಂಥದ್ದು. ಈಗ ಆ ಮಣ್ಣು ಹಾಕಿದ ಪ್ರಕ್ರಿಯೆಗಳು ನಮಗೆ ಬಂದ ಮಾಹಿತಿಯ ಪ್ರಕಾರ ಅದು ಏಪ್ರಿಲ್ನಲ್ಲಿ, ಕಳೆದ ಏಪ್ರಿಲ್ನಲ್ಲಿ ಅದಕ್ಕೆ ಮಣ್ಣು ಹಾಕಿದ್ದಾರೆ. ಯಾವುದೋ ಹಳೆ ಮನೆಯ ಗೋಡೆಗಳನ್ನು ಕೆಡವುದ ನಂತರ ಅಲ್ಲಿ ಉಳಿದಂತಹ ಮಣ್ಣನ್ನು ತಂದು ಆ ಜಾಗಕ್ಕೆ ಹಾಕಿರುವಂಥದ್ದು. ಹಾಗಾಗಿ ಮಣ್ಣು ತುಂಬಿಸಿ ಸಾಕ್ಷ್ಯನಾಶ ಆಗಿದೆ ಅನ್ನುವಂಥ ವಾದ ಅವರದ್ದು. ಹಾಗಾಗಿ ಆ ವಾದಕ್ಕೆ ಪೂರಕವಾಗಿ ಎಸ್ I T ಕೂಡ ತಹಶೀಲ್ದಾರನ್ನ ತರಾಟೆಗೆ ತೆಗೆದುಕೊಂಡಿದೆ. ಯಾಕಂದ್ರೆ ಒಂದು ನಿಮ್ಮ ಲ್ಯಾಂಡ್ನಲ್ಲಿ ಯಾರೋ ಬಂದು ಮಣ್ಣು ಸುರಿದಾಗ ನಿಮಗೆ ಗೊತ್ತಿಲ್ವಾ ಅನ್ನುವಂಥ ಪ್ರಶ್ನೆಗಳನ್ನು ಮಾಡಿರುವಂಥದ್ದು. ಆಗ ತಹಶೀಲ್ದಾರ್ ಅವರು ಕೂಡ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಯಾಕಂದ್ರೆ ನಮಗೆ ಅದರ ಮಾಹಿತಿ ಇಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಯಾಕಂದ್ರೆ ಸಹಜವಾಗಿ ನಾವು ಆ ಜಾಗವನ್ನು ನೋಡ್ತಾ ಹೋದ್ರೆ ಅದು ಕಂದಾಯ ಭೂಮಿಯೇ ಆಗಿದ್ದರೂ ಕೂಡ ಆ ಜಾಗದ ಸುತ್ತಮುತ್ತಲಿನ ಅಷ್ಟೂ ಪ್ರದೇಶಗಳು ಕೂಡ ಒಂದು ಖಾಸಗಿ ವ್ಯಕ್ತಿಗಳಿಗೆ ಸೇರಿದಂತಹ ರೀತಿಯಲ್ಲಿ ಕಾಣುತ್ತೆ. ಹಾಗಾಗಿ ಅಲ್ಲಿ ಒಂದು ರೆವೆನ್ಯೂ ಲ್ಯಾಂಡ್ ಇದೆ ಅನ್ನುವಂಥದ್ದು ಕೂಡ ಒಬ್ಬ ಅಧಿಕಾರಿಗೆ ಗೊತ್ತಿರುವಂಥ ಸಾಧ್ಯತೆಗಳು ಕೂಡ ಬಹಳ ಕಡಿಮೆ ಇದೆ. ಹಾಗಾಗಿ ಆ ಆ ಒಂದು ಜಾಗಕ್ಕೆ ಮಣ್ಣು ಸುರಿದ ವಿಚಾರದಲ್ಲಿ ಒಂದಷ್ಟು ಎಸ್ I T ತರಾಟೆಗೆ ತೆಗೆದುಕೊಂಡಿದೆ. ಅದರ ಜೊತೆಗೆ ಆ ಒಂದು ಜಾಗಕ್ಕೆ ಯಾಗ ಹೇಗೆ ಮಣ್ಣು ಸುರಿದ್ರು, ಯಾವಾಗ ಮಣ್ಣು ಸುರಿದ್ರು, ಯಾವ ಕಾರಣಕ್ಕಾಗಿ ಮಣ್ಣು ಸುರಿದ್ರು ಮತ್ತು ಅದನ್ನ ಯಾವ ಜಾಗದಿಂದ ತಂದು ಅಲ್ಲಿಗೆ ಸುರಿದ್ರು ಅನ್ನುವಂಥ ಸಮಗ್ರ ವರದಿಯನ್ನ ತಹಶೀಲ್ದಾರ್ ಅವರು ಎಸ್ I ಟಿಗೆ ಒಪ್ಪಿಸುವಂತೆ ಒಂದು ಎಸ್ I T ಸೂಚನೆಯನ್ನ ಕೂಡ ಕೊಟ್ಟಿರುವಂತದ್ದು. ಹಾಗಾಗಿ ಈ ಬಗ್ಗೆ ತಹಶೀಲ್ದಾರ್ ಮುಂದಿನ ದಿನಗಳಲ್ಲಿ ಅದು ಏನಾಗಿದೆ ಅನ್ನುವಂಥದ್ರ ಪರಿಶೀಲನೆ ನಡೆಸಿ, ಆ ಒಂದು ಸ್ಥಳ ವೀಕ್ಷಣೆ ಪರಿಶೀಲನೆ ನಡೆಸಿ ಅಲ್ಲಿ ಸುರಿದಂತಹ ಮಣ್ಣಿನ ಬಗ್ಗೆ ಒಂದು ಕ್ಲಾರಿಟಿಯನ್ನ ಎಸ್ I ಟಿಗೆ ಕೊಡಬಹುದು. ಆದರೆ ಕಳೆದ ಏಪ್ರಿಲ್ನಲ್ಲಿ ಅದು ಸುರಿದಿರುವಂಥದ್ದು ಗಮನಿಸಬೇಕು. ಈ ವ್ಯಕ್ತಿ ಬಂದಂಥದ್ದು ಜೂನ್ ಇಪ್ಪತ್ತ ಎರಡಕ್ಕೆ ಈ ಚರ್ಚೆ ಆದಂಥದ್ದು. ಜೂನ್ ಇಪ್ಪತ್ತೆರಡಕ್ಕೆ ಆರಂಭದಲ್ಲಿ ಈ ಒಂದು ಪತ್ರ ವೈರಲ್ ಆದ ನಂತರ ಜುಲೈ ಹನ್ನೊಂದಕ್ಕೆ ಈ ವ್ಯಕ್ತಿ ಅನಾಮಿಕ ದೂರುದಾರ ಕೋರ್ಟ್ಗೆ ಹಾಜರಾಗ್ತಾನೆ. ಹಾಗಾಗಿ ಈ ಒಂದು ಮಣ್ಣು ಸುರಿದಿರುವಂಥದ್ದು ಏಪ್ರಿಲ್ನಲ್ಲಿ, ಅಂದ್ರೆ ಅದಕ್ಕೂ ಇದಕ್ಕೂ ಏನು ಸಂಬಂಧ ಅನ್ನುವಂಥ ಪ್ರಶ್ನೆಗಳು ಕೂಡ ಇವೆ. ಕೆಲವೊಂದು ಜನ ಹೇಳ್ತಾರೆ ಈ ಹಿಂದೆ ಅವರಿಗೆ ಇದರ ಬಗ್ಗೆ ಮಾಹಿತಿ ಇತ್ತು, ಹೀಗೊಬ್ಬ ವ್ಯಕ್ತಿ ಬರ್ತಾನೆ ಹೀಗೊಬ್ಬ ಬರ್ತಾನೆ ಅನ್ನುವಂಥ ಕಾರಣಕ್ಕಾಗಿ ಹೀಗೆ ಮಾಡಿದ್ದಾರೆ ಅನ್ನುವಂಥದ್ದು. ಆದರೆ ಈ ಚರ್ಚೆಗಳು ಎಷ್ಟು ಪ್ರಸ್ತುತ ಅನ್ನುವಂಥದ್ದು ಗೊತ್ತಿಲ್ಲ. ಅಂದ್ರೆ ಒಬ್ಬ ಬರ್ತಾನೆ ಒಬ್ಬ ಹೋಗ್ತಾನೆ ಅಂದ್ರೆ ಈ ರೀತಿಯಾದಂಥ ಚರ್ಚೆಗಳ ಬಗ್ಗೆ ಕೂಡ ಕೆಲವೊಂದು ಅಪಸ್ವರ ಮತ್ತು ಅದು ವಿವಾದಗಳಿವೆ ಮತ್ತು ಗೊಂದಲಗಳು ಕೂಡ ಇದೆ. ಹಾಗಾಗಿ ಇದು ಗೊತ್ತಿದ್ದು ಸುರಿದದ್ದ ಅಥವಾ ಗೊತ್ತಿಲ್ಲದೆ ಸುರಿದದ್ದ ಅಥವಾ ಆ ಭಾಗದಲ್ಲಿ ಆಗಿರುವಂತಹ ಕಾಮಗಾರಿಗಳ ಕಾರಣಕ್ಕಾಗಿ, ಯಾಕಂದ್ರೆ ಅಲ್ಲಿ ಮಸ್ತಕಾಭಿಷೇಕದ ಹೊತ್ತಲ್ಲೂ ಕೂಡ ಈ ರೀತಿಯಾಗಿ ಮಣ್ಣುಗಳನ್ನು ಹಾಕಿ ಅಲ್ಲಿ ಪಾರ್ಕಿಂಗ್ ಆಗಿ ಜಾಗ ಮಾಡುವಂಥದ್ದು ಅಥವಾ ಬೇರೆ ಯಾವುದೋ ಕಾರಣಕ್ಕಾಗಿ ಅಲ್ಲಿ ಸಮತಟ್ಟು ಮಾಡುವಂಥದ್ದು. ಯಾಕಂದ್ರೆ ಅದು ಸಮುದ್ರ ಮಟ್ಟದಿಂದ ಬಹಳ ಮೇಲ್ಭಾಗದಲ್ಲಿರುವಂತಹ ಒಂದು ಜಾಗ. ಆ ಜಾಗದಲ್ಲಿ ಅನೇಕ ಕಾರಣಕ್ಕಾಗಿ ಈ ರೀತಿಯಾದಂಥ ಮಣ್ಣನ್ನು ಸುರಿದು ಡೆವಲಪ್ಮೆಂಟ್ ಮಾಡುವ ಕೆಲಸಗಳು ನಡೀತಾ ಇರ್ತದೆ. ಆದರೆ ಇದು ಉದ್ದೇಶಪೂರ್ವಕವಾಗಿ ನಡೆಸಿದ್ದರೆ this is ಇದೊಂದು ನಿಜಕ್ಕೂ ಕೂಡ ಒಂದು ಅಪರಾಧ ಪ್ರಕ್ರಿಯೆಯ ಭಾಗವಾಗಿರುತ್ತೆ. ಹಾಗಾಗಿ ಇದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು ಅನ್ನುವಂಥದ್ದಿದೆ. ಹಾಗಾಗಿ ಎಸ್ I T tahsildar ಅವರಿಗೆ ಈ ಬಗ್ಗೆ ವರದಿ ನೀಡುವಂತೆ ಹೇಳಿದೆ. ಹಾಗಾಗಿ ಅವರ ವರದಿಯ ಮೇಲೆ ಮುಂದಿನ ಕ್ರಮಗಳಾಗಬಹುದು. ಆದರೆ ನಿನ್ನೆ ಹದಿನಾ ಅಲ್ಲಿ ಹದಿನಾರು ಮತ್ತು ಹದಿನಾರು ಎ ಅನ್ನುವಂಥ ಎರಡು ಪಾಯಿಂಟ್ಗಳಲ್ಲಿ ಅಗದಿದ್ದಾರೆ. ಯಾವುದೇ ರೀತಿಯಾದಂಥ ಮೃತದೇಹಗಳು ಸಿಕ್ಕಿಲ್ಲ, ಅಸ್ಥಿಪಂಜರ ಸಿಕ್ಕಿಲ್ಲ, ಸುಮಾರು ಒಂದು ಆರು ಫೀಟ್ ವರೆಗೂ ಅಗದಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಹಾಗಾಗಿ ಮತ್ತೆ ಆತ ಮನವಿ ಮಾಡಿಕೊಂಡ್ರೆ ಅಥವಾ ರ್ಯಾಡಾರ್ಗಳನ್ನು ಅಲ್ಲಿ ಬಳಸಬೇಕು ಅಂದ್ರೂ ಕೂಡ ಎಸ್ I T ಬಹುಶಃ ಸಿದ್ಧರಿರುವ ಸಿದ್ಧರಿರುವಂತೆ ಕಾಣ್ತಾ ಇದೆ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಮತ್ತೆ ಅದೇ ಜಾಗದಿಂದ ಆರಂಭ ಆಗುತ್ತೆ ಅಥವಾ ಜಾಗ ಏನಾದರೂ ಚೇಂಜ್ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಭರತ್ರಾಜ್.
ಇದು Asianet news network ಪ್ರಸ್ತುತಿ.